ನೀವು ಮೂಲ ಊರೆಲ್ಲ ಹೇಳುವಾಗ ಹೇಳಿ ಧರ್ಮಸ್ಥಳ ಹೇಳುವಾಗ ನನಗೆ ರಪ್ ಧರ್ಮ ಒಂದು ನೆನಪಿಟ್ಟುಕೊಂಡು ಈ ಮನುಷ್ಯ ಧರ್ಮಸ್ಥಳ ಉಪಯೋಗ ಬರ್ಬೋದು, ಸ್ಟಡಿ ಇದ್ದಾರೆ, ಅಟ್ಲೀಸ್ಟ್ ಒಂದು ಮೈಕ ಕೊಟ್ಟರೆ ಮುಂದೆ ಮಾತಾಡ್ಲಿಕ್ಕೆ ಅಷ್ಟು ಧೈರ್ಯ ಇದೆ ಅಂತ ಹೇಳಿದರೆ ಮತ್ತೆ ಮುಂದಿದ್ದು ನಾವು ನೋಡೋಣ. ಆಗ್ತಾ ಇರ್ಬೇಕಾದ್ರೆ ಮಹೇಶ್ ಶೆಟ್ಟರು ಮನೆಯವರನ್ನು ಕರ್ಕೊಂಡು ಮಂಗಳೂರಲ್ಲಿ ಇದು ಮಾಡಿದ್ರು, ಏನು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರು. ಪ್ರೆಸ್ ಕಾನ್ಫರೆನ್ಸ್ ಏನೋ ಚೆನ್ನಾಗಿ ಆಯಿತು, ಮರುದಿನ ನೋಡಿದರೆ ಕವರೇಜ್ ಇಲ್ಲ. ಅವರ ಜೀವಭಯದ ಬಗ್ಗೆ ಅವರು ಹೇಳಿದ್ದು, ಈಗ ಸಂಜೆ ಹೊರಡಲಿಕ್ಕೆ ಆಗುದಿಲ್ಲ, ನಾವು ಬೆಳಿಗ್ಗೆ ಬೇಕಿದ್ರೆ ಹೊರಡ್ಬೋದು. ಆರು ಕಾಲು ಗಂಟೆಗೆ ಲೈವ್ ಶುರುವಾಗ ಟಿ ವಿಯವರೆಗೂ ಬಹುಶಃ ಎಕ್ಸ್ ಏನು ಅಷ್ಟು ದೊಡ್ಡ ಎಕ್ಸ್ಪೆಕ್ಟೇಷನ್ ಏನು ಇರಲಿಲ್ಲ ಈ ರೀತಿ ಆಗ್ಬೋದು ಅಂತೇಳಿ. ಕಂಪ್ಲೀಟ್ ಎಷ್ಟು ಜನ ಕರೆ ಮಾಡ್ತಾರೆ ಚಾನಲಿಗೆ, ಒಂದೇ ರಮನೆ ಆದದ್ದು ಹೌದು, ನಮಗೂ ಆಗಿದೆ, ಎಲ್ರಿಗೂ ಅನುಭವ ಆಗಿದೆ. ಮನೆದಿನ ಸಂಜೆದವರೆಗೆ ನಾನ್ ಸ್ಟಾಪ್ ಆಗುವಾಗ ಎಷ್ಟು ಅದು ಬ್ಲಾಸ್ಟ್ ಆಯ್ತು ಅಂದ್ರೆ ಜನರಿಗೆ ಗೊತ್ತಾಯ್ತು. ಮತ್ತೆ ಜನರಿಗೆ ಧರ್ಮಸ್ಥಳದವರಿಗೆ ಗೊತ್ತಿದ್ದ ವಿಷಯ ಇಡೀ ಲೋಕಕ್ಕೆ ಗೊತ್ತಾಯ್ತು. ಎಷ್ಟು ಗಂಟೆಯಲ್ಲಿ, ಇಪ್ಪತ್ತೇಳು ಗಂಟೆಯಲ್ಲಿ ಧರ್ಮಸ್ಥಳಕ್ಕೆ ಪರವಾಗಿ ಮಾತಾಡೋದು ಬಂದದ್ದು ಒಂದೇ ಒಂದು ಕರೆ. ಯಾರ್ದು ಗೊತ್ತಾ ನಿಮಗೆ? ನುಗ್ಗಿ ಹೊಡಿತಾರೆ ಅಂತ ಯಾರು ಇರ್ಲಿಲ್ಲ, ನುಗ್ಗಿ ಹೊಡಿ ಹೊಡೆಯೋನು ಜನ ಯಾವ ರೀತಿ ರುಚಿಗಿದ್ದಾರೆ ನಾನು ನೋಡಿದ್ದೇನೆ, ಕಣ್ಣಾರೆ ನಾನು ನೋಡಿದ್ದಂಥದ್ದು. ಪ್ರತಿದಿನ ಕನಿಷ್ಠ ಒಂದು ಇಪ್ಪತ್ತೈದು ಕಾಲ್ ಬರೋದು ಮಹೇಶ್, ನಮ್ಮೂರಿಗೆ ಬನ್ನಿ, ನಮ್ಮೂರಿಗೆ ಪ್ರತಿಭಟನೆ ಇದೆ, ಏನ್ ಮಾಡೋದು ಇವ್ರು, ಎಲ್ಲೆಲ್ಲಿಂದ ಹೋಗುದು?
soujanya ಹೋರಾಟದಲ್ಲಿ ಈಗ ನಾವು ಇತ್ತೀಚೆಗೆ ಎರಡು ವರ್ಷದಿಂದ soujanya ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದೇವೆ. ಮುಂಚೆ ಏನು ನಡೀತಾ ಇದೆ ಅಂತ ನಮಗೆ ದೂರದಲ್ಲಿ ಮಾಹಿತಿ, ಅಂದರೆ ಪೇಪರಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಬರ್ತಾ ಇತ್ತು, ಜಾಸ್ತಿಯಾಗಿ ಏನು ಬರಲಿಕ್ಕೆ ಬಿಡ್ತಾ ಇರಲಿಲ್ಲ, ಮಾಧ್ಯಮದಲ್ಲಂತೂ ಬರ್ತಾನೆ ಇರಲಿಲ್ಲ. ಆಗ ಯೂಟ್ಯೂಬ್ ಚಾನಲ್, ಸೋಷಿಯಲ್ ಮೀಡಿಯಾ ಏನೂ ಇರಲಿಲ್ಲ. ಆಗಿನ ಕಾಲದಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ಯಾವ ರೀತಿಯ ಷಡ್ಯಂತ್ರ ಎಲ್ಲ ನಡೆಯಿತು ಸರ್? ಈಗ soujanya ಪ್ರಕರಣ ಆದರೆ ಆಗಿ ಸಿ ಬಿ ಐಗೆ ಹೋಗುವ ತನಕ, ಈಗ ಇತ್ತೀಚೆಗೆ ಎರಡು ವರ್ಷದ ಹಿಂದೆ ಸಂತೋಷ್ ರಾವ್ ನಿರ ನಿರಪರಾಧಿ ಅಂತ ತೀರ್ಪು ಬಂದಿದೆ.
ತೀರ್ಪು ಬಂದಿದೆ, ಕೋರ್ಟಿನ ತೀರ್ಪು ಬಂದಿದೆ.
ಆಗಿನ ಕಾಲದಲ್ಲಿ ಯಾವ ಥರ ಎಲ್ಲ ಷಡ್ಯಂತ್ರ ನಡೆಯಿತು ಈ ಪ್ರಕರಣದಲ್ಲಿ?
ನೋಡಿ, ನಾನು ಇರುವುದು ಇಲ್ಲಿ ಎಪ್ಪತ್ತು ಕಿಲೋಮೀಟರ್ ದೂರ ಧರ್ಮಸ್ಥಳದಿಂದ, ಇದೇ ಜಿಲ್ಲೆ ಆದರೂ ಎಪ್ಪತ್ತು ಕಿಲೋಮೀಟರ್ ದೂರ. ಅಂತೂ ಘಟನೆ ಆದದ್ದು ಗೊತ್ತು ನನಗೆ. ಸ್ವಲ್ಪ ಏನೋ ಸ್ವಲ್ಪ ಮಾಧ್ಯಮದಲ್ಲಿ ಏನು ಕರಾವಳಿಯಲ್ಲಿ ಇದಲ್ಲೆಲ್ಲ ಬರ್ತಿತ್ತು, ಸಣ್ಣ ಸಣ್ಣ ಮಾಧ್ಯಮದ ಹಾಗೆ ಘಟನೆ ಆದದ್ದು ಗೊತ್ತು. ಒಂಥರ ಒಳಗೆ ನೋವಿತ್ತು, ಆದರೆ ಇಷ್ಟು ದೊಡ್ಡದು. ಆಮೇಲೆ ಧರ್ಮಸ್ಥಳ ಹಿಸ್ಟ್ರಿ ಸ್ವಲ್ಪ ಅರಿತಿದ್ದೆ ನಾನು ಮೊದಲು, ಹೀಗೆ ಆಗ್ತಾ ಇದೆ ಅಂತೇಳಿ. ಏನು ಮಾಡೋದು ಏನು ಮಾಡೋದು ಅಂತೇಳಿ ನನ್ನ ಒಂದು ಆಕ್ರೋಶ ಇದೆ, ಏನಾದರೂ ಈ ನ್ಯಾಯಕ್ಕೆ ಮಾಡ್ಬೇಕಂತೇಳಿ. ನಮ್ಗೆ ಯಾರು ಪರಿಚಯ ಇಲ್ಲ, ಏನು ಗೊತ್ತಿಲ್ಲ. ಹಾಗಿರುವಾಗ ಮತ್ತೆ ಎರಡು ಸಾವಿರದ ಹದಿಮೂರರ ಮತ್ತೆ ಹನ್ನೆರಡು ಎಂಡಿಗೆ ಆಗಾಗ ನಮ್ಮದು ಆಮ್ ಆದ್ಮಿ ಪಕ್ಷ ಉದಯ ಆಯಿತು, ನಿಮ್ಗೆ ಗೊತ್ತಿರಬೇಕು. ಅದೊಂದು ಚರಿತ್ರಾ ಎಂದು ರಾಜಕೀಯ ಚರಿತ್ರೆಯಲ್ಲಿ ಒಂದು ಮೈಲುಗಲ್ಲು.
ಈ ಭಾಗದಲ್ಲಿ, ಕರಾವಳಿ ಭಾಗದಲ್ಲಿ ಆಮ್ ಆದ್ಮಿ ಪಕ್ಷ ಸಂಸ್ಥಾಪಕ ನಾನು, ಸಂಸ್ಥಾಪನೆ ಮಾಡಿದ್ದೆ ನಾನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಉಡುಪಿ ಜಿಲ್ಲೆಯಲ್ಲಿ. ಈ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಥಮ ಜಿಲ್ಲಾಧ್ಯಕ್ಷ ನಾನಾಗಿದ್ದೆ. ಅಲ್ಲಿ ಅಧ್ಯಕ್ಷ ಎಂಬ ಹುದ್ದೆ ಇಲ್ಲ, ಸಂಚಾಲಕ ಅಂತ ಹೇಳ್ತಾರೆ, ಅದು ಹುದ್ದೆ ಅದೇ. ಈಗ ಜಿಲ್ಲಾ ಸಂಚಾಲಕ, ರಾಜ್ಯ ಸಂಚಾಲಕ, ಕೇಂದ್ರದಲ್ಲೂ ಸಂಚಾಲಕ ಅಂತೇಳಿ, ಅಂದರೆ ಅಧ್ಯಕ್ಷನಿಗೆ ಸಮಾನ. ಹಾಗೆ ಅಧ್ಯಕ್ಷ ಹೇಳಿದ್ದಕ್ಕೆ ನಾಳೆ ಯಾರಾದರೂ ಆಕ್ಷೇಪ ಹಾಕ್ಬಾರ್ದಲ್ಲ, ಅದಕ್ಕೆ ನಾನು ಹೇಳಿದೆ. ಸೊ ಜಿಲ್ಲಾಧ್ಯಕ್ಷನಾಗಿರುವಾಗ ನನಗೆ ಕೊರತೆ ಇದ್ದ ವಿಷಯ ಇದೆ. ಈಗ ಧರ್ಮಸ್ಥಳ ಇಷ್ಟು ದೊಡ್ಡ ಘಟನೆ ಆಗಿದೆ, ನಮ್ದು ಇಷ್ಟೊಂದು ಹೊಸ ಪಕ್ಷ, ಈ ವಿಷಯವನ್ನು ನಾವು ತಗೊಳ್ಬೇಕು, ನಮ್ಮಿಂದ ನ್ಯಾಯ ಕೊಡಿಸಲಿಕ್ಕೆ ಸಾಧ್ಯ ಇದೆ ಇದಕ್ಕೆ. ಒಂದು ಕಡೆಯಿಂದ ಜನರ ಆಕ್ರೋಶ, ಮತ್ತೊಂದು ಕಡೆ ರಾಜ ಯಾವ ರಾಜಕೀಯ ಪಕ್ಷಗಳಲ್ಲಿ ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಹೇಗೆ ಹೇಗೆ ಹೋಗುದು ಹೇಗೆ, ಪರಿಚಯ ಇಲ್ಲದ ಹಾಗಿರುವಾಗ ಜಿಲ್ಲಾ ವಿಷ್ಣುಮೂರ್ತಿ ಭಟ್ ಅಂತ ಹೇಳಿ ಅಂದರೆ ಮಾತಾಡುವಾಗ ಇಲ್ಲಿ ಅವರು ಮಂಗಳೂರಿನವರು, ಇಲ್ಲಿ ರಿಕ್ಷಾ ಚ ಅವರು ಚಾಲಕರ ಸಂಘದ ಅಧ್ಯಕ್ಷದಲ್ಲಿ ಹೇಳುವಾಗ, ನೀವು ಮೂಲ ಊರೆಲ್ಲ ಹೇಳುವಾಗ ಹೇಳಿ ಧರ್ಮಸ್ಥಳ ಹೇಳುವಾಗ ನನಗೆ ರಪ್ ಧರ್ಮ ಒಂದು ನೆನಪಿಟ್ಟುಕೊಂಡು ಈ ಮನುಷ್ಯ ಧರ್ಮಸ್ಥಳ ಉಪಯೋಗ ಬರ್ಬೋದು ನನ್ನಷ್ಟಕ್ಕೆ ಯೋಚನೆ ಮಾಡಿದೆ. ಆದರೂ ಹೇಗಿರ್ಬೋದು ಮನುಷ್ಯ, ಯಾವ ಕಡೆ ಇರ್ಬೋದು, ಆ ಕಡೆ ಇರ್ಬೋದು, ಈ ಕಡೆ ಇರ್ಬೋದು, ಅದು ಗೊತ್ತಿಲ್ಲ. ಸ್ವಲ್ಪ ಕಾಲ ಹೋದಾಗೆ ಸ್ವಲ್ಪ ಹೋಗ್ಲಿಕ್ಕೆ ಶುರು ಮಾಡಿದೆ, ನೀವು ಧರ್ಮಸ್ಥಳದವರಲ್ಲ, ಇದೆಲ್ಲ ಆದದ್ದೆಲ್ಲ ನಿಮ್ಗೆ ಗೊತ್ತಿರಬೇಕಲ್ಲ. ಹೌದು ಗೊತ್ತುಂಟು ಅಂತ ಹೇಳಿದರು. ಇದ್ರ soujanya ಇದರ ಬಗ್ಗೆ ಏನು? ಹೌದು ಅದೆಲ್ಲ ಗೊತ್ತು ನನಗೆ, ನಂಗೆ ಸಹಾಯ ಮಾಡ್ತೀರಾ, ನಾವು ಮಾಡೋಣ, ಇಶ್ಯೂ ತಗೊಳ್ಳೋಣ, ಆಯ್ತು ಅಂತ ಹೇಳಿದರು. ಭಾಳ ಖುಷಿ ಆಯಿತು. ಹಾಗೆ ನಾವು ಮತ್ತೆ ಜಿಲ್ಲಾ ಸಮಿತಿಯಲ್ಲಿ ಸ್ವಲ್ಪ ತೀರ್ಮಾನ ಮಾಡಿ ಹೋಗಿ ನಾವು ಇದಕ್ಕೆ ಒಂದು ಇದು ಕೊಡಬೇಕು. ಈಗ ಫಸ್ಟ್ ನಾವು ಅದು ಏನಾಗಿದೆ ಆ್ಯಕ್ಚುಲಿ ಅದರ ಲೀಗಲ್ ಇದನ್ನು ಅರ್ಥ ಮಾಡಿಕೊಳ್ಬೇಕು. ಸೆಕೆಂಡ್, ಹೌದು ಲೀಗಲಿ ಇದು ಏನು ಅನ್ಯಾಯ ಆಗಿದ್ರು ಮನೆಯವರು ಯಾವ ಹಂತದಲ್ಲಿದ್ದಾರೆ, ಮಾತಾಡಲಿಕ್ಕೆ ರೆಡಿ ಇದ್ದಾರಾ ಮುಂದೆ ಬಂದು, ಅಥವಾ ಅವರು ಭಯಭೀತರಾಗಿದ್ದಾರಾ? ಹಾಗೆ ನಾನು ವಿಷ್ಣುಮೂರ್ತಿ ಹೋದೆವು ಬೆಳ್ತಂಗಡಿ ಹೋಗಿ ಅವರ ವಕೀಲ, ಅವರ ಹೆಸರು ಹೇಳಲಿಕ್ಕೆ ಬಹುಶಃ ಪರ್ಮಿಷನ್ ಇಲ್ಲದ ನನ್ನ ಹೆಸರು ಹೇಳಲಿಕ್ಕೆ ಬೇಡ ಯಾರಾದರೂ. ಹಾಗೆ ಫಸ್ಟ್ ಹೋಗಿ ಅವರು ಹೇಗೆ ನೋಡಿ ಇದೆಲ್ಲ ಪಾಯಿಂಟ್ಸ್, ಹೀಗೆ ಹೀಗೆ ಇನ್ಸಿಡೆಂಟ್ ಆಗಿತ್ತು, ಇಲ್ಲಿ ಬಾಡಿ ಸಿಕ್ಕಿತ್ತು, ಕೆಲವು ಲೂಪೋಲ್ಸ್ ಈಗ ನಮ್ಮ ಸಮಾಜ ಏನಿದೆ ಅದು ಒಬ್ಬ ಮಾಡಿದ ಕೃತ್ಯ ಅಲ್ಲ, ಒಬ್ಬನ ಬಿಂಬಿಸಿದರೆ ಅದೆಲ್ಲ. ಹಾಗಾದರೆ ಲೀಗಲಿ ಸೌಂಡ್ ಕೇಸ್ ಅಂತ ಹೇಳಿ ಆಯಿತು. ನೆಕ್ಸ್ಟ್ ಪ್ರಶ್ನೆ ಬರುತ್ತೆ, ಮನೆಯವರು ಹೇಗೆ ಸ್ಟಡಿ ಇದ್ದಾರಾ? ಹೌದು ಅವರು ರೆಡಿ ಇದ್ದಾರೆ, ಏನು ಭಯ ಇದ್ದರೂ ಅವರು ಮುಂದೆ ಬರಲಿಕ್ಕೆ ರೆಡಿ ಇದ್ದಾರೆ ಅಂತ ಹೇಳಿ ಅವರು ಹೇಳಿದರು. ಆಗುವಾಗ ನಮ್ಗೆ ಇನ್ನೂ ಸ್ವಲ್ಪ ಹೋಪ್ಸ್ ಜಾಸ್ತಿ ಆಯಿತು. ಮತ್ತು ಸೋಮನಾಥ್ ನಾಯಕರನ್ನು ಭೇಟಿಯಾಗಿದ್ದೆವು, ಅವರದ್ದು ಗೊತ್ತು ನಿಮಗೆ, ಅವರು ಎಲ್ಲ ಇದನ್ನು ವಿವರಿಸಿದರು. ಹೋರಾಟ ಮಾಡಲಿಕ್ಕೆ ಫಿಟ್ ಕೇಸ್, ಆದರೆ ನಾನು ಮುಂದೆ ಬರುವುದಿಲ್ಲ, ನಮ್ಮದೊಂದು ಬೇರೆ ಆ್ಯಂಗಲಲ್ಲಿ, ಅಂದರೆ ಅವರ ಏನು ಜಾಗದ ವಿಷಯದಲ್ಲಿ ನಾನು ಹೋಗ್ತಾ ಇದ್ದೇನೆ, ಇದು ನೀವು ಮಾಡಿ ಅಂತಾರೆ ಅವರು ಹೇಳಿದರು. ನಮಗೂ ಸಹಾಯ ಏನು ಹುರಿದುಂಬಿಸಿದರು. ಮತ್ತು ಅಷ್ಟಾಗೋ ಮಹೇಶ್ ಶೆಟ್ಟಿ ಮುರಡಲ್ಲಿ ಲೋಕಲ್ ಆಗಿ ಏನು ಇದು ಮಾಡ್ತಾ ಇದ್ದರು, ಅವರ ಸಂಪರ್ಕಕ್ಕೆ ಬಂದೆವು, ಮನೆಯವ್ರನ್ನ ಭೇಟಿಯಾದರು, ಎಲ್ಲರೂ ಸ್ಟಡಿ ಇದ್ದಾರೆ, ಅಟ್ಲೀಸ್ಟ್ ಒಂದು ಮೈಕ ಕೊಟ್ಟರೆ ಮುಂದೆ ಮಾತಾಡಲಿಕ್ಕಷ್ಟು ಧೈರ್ಯ ಇದೆ ಅಂತ ಹೇಳಿದರೆ ಮತ್ತೆ ಮುಂದಿದ್ದು ನಾವು ನೋಡೋಣ. ಮುಂದಿದ್ದ ಪ್ರಶ್ನೆಗೆ ಯಾವ ಮಾಧ್ಯಮಗಳು ಹಾಕ್ತಾ ಇಲ್ವಲ್ಲ, ಅದೊಂದು ಪ್ರಶ್ನೆ. ಆಗ ನೀವು ಹೇಳಿದಾಗೆ ನಮ್ಮದು ಸೋಷಿಯಲ್ ಮೀಡಿಯಾ ಇತ್ತು ಇಲ್ಲ ಅಂತ ಹೇಳಿ ಆದರೂ ಈ ಮಟ್ಟಕ್ಕೆ ಬೆಳೆದಿರಲಿಲ್ಲ. ಫೇಸ್ಬುಕ್ ಇದ್ದರೂ ಎಷ್ಟು ಜನ ನೋಡ್ತಿದ್ರು ಗೊತ್ತಿಲ್ಲ, ಯೂಟ್ಯೂಬ್ ಇತ್ತು ಎಷ್ಟು ಜನ ನೋಡ್ತಿದ್ರು ಗೊತ್ತಿಲ್ಲ. ಯಾವುದೊಂದು ಮಾಧ್ಯಮದ ಸಪೋರ್ಟ್ ಬೇಕು. ಇಲ್ಲಿ ವರ್ಷ ಆಗುವಾಗ ಆಗ್ತಾ ಇರ್ಬೇಕಾದ್ರೆ ಮಹೇಶ್ ಶೆಟ್ಟರು ಮನೆಯವ್ರನ್ನ ತಕೊಂಡು ಮಂಗಳೂರಲ್ಲಿ ಇದು ಮಾಡಿದರು, ಏನು ಪ್ರೆಸ್ ಕಾನ್ಫರೆನ್ಸ್ ಮಾಡಿದರು. ಪ್ರೆಸ್ ಕಾನ್ಫರೆನ್ಸ್ ಏನೋ ಚೆನ್ನಾಗಿ ಆಯಿತು, ಮರುದಿನ ನೋಡಿದರೆ ಕವರೇಜ್ ಇಲ್ಲ.
ಅಂಥ ಪರಿಸ್ಥಿತಿಯಲ್ಲಿ ನಾನು ಹೇಳಿದೆ, ಮಹೇಶ್ ಶೆಟ್ಟಿ ನಾನು ಅರೇಂಜ್ ಮಾಡ್ತೇನೆ, ನೀವು ಮಾಧ್ಯಮದಲ್ಲಿ ರೆಡಿ ಇದ್ದೀರಾ? ಹಾಂ ಆಯಿತು ಅಂದರು. ಸ್ಟಡಿಯಾಗಿರಬೇಕು, ಗೊತ್ತಿದ್ದನ್ನೆಲ್ಲ ಹೇಳಿ, ವ್ಯವಸ್ಥೆ ನಾನು ಮಾಡ್ತೇನೆ. ಮನೆಯವ್ರಿಗೆ ಹೇಳಿದೆ ಆಯಿತು. ಆಮೇಲೆ ನಂದು ಶುರು ಆಯಿತು. ನಂದು ಎಷ್ಟೆಲ್ಲ ಕಾಂಟ್ಯಾಕ್ಟ್ ಇದೆ ಸಾಧ್ಯ, ಜಿಲ್ಲಾಧ್ಯಕ್ಷನಾಗಿದ್ದ ಕಾರಣ ಪಕ್ಷದ ಮೇಲೆವರೆಗೆ ಡೆಲ್ಲಿವರೆಗೂ ಮಂಗಳೂರು ಎಲ್ಲರದ್ದು ಪರಿಚಯ ಇದ್ದದ್ದು ನಾನು ಎಲ್ಲ ಪೂರ್ತಿ ಇದು ಏನು ಹೇಳ್ತೇವೆ ತಾಕತ್ತು ಹಾಕಿ ಒಂದು ಮಾಧ್ಯಮದಿಂದ ನಮಗೆ ಇದನ್ನು ಕವರೇಜ್ ಮಾಡಬೇಕಾದ್ರೆ last T V nine short list ಮಾಡಿ ಟಿ ವಿ ನೈನ್ ಇದು ಬಂತು. ಅದರ ಮುಖ್ಯಸ್ಥರ ಜೊತೆ ನೇರ ಮಾತಾಡಿ ಒಪ್ಪಲಿಲ್ಲ ಅವರು. ಇಲ್ಲಿ ಟಿ ವಿ ನೈನ್ ಇದು ಮುಂಚೆ ಇಲ್ಲಿಂದ ವರದಿ ಹೋಗ್ತಾ ಇದ್ದು ಹಾಗೂ ವಿಷಯ ಗೊತ್ತು ಅವರಿಗೆ, ಇಲ್ಲಿ ಆಗ ರಾಜೇಶ್ ಅಂತೇಳಿ ರಿಪೋರ್ಟ್ ಇದ್ದು ವರದಿ ಕಳಿಸಿದ್ರು, ಅದು ಯಾವುದು ಪ್ರಸಾರ ಆಗ್ತಾ ಇರಲಿಲ್ಲ. ಮಾಡಿ ಹೇಗಾದರೂ ಮಾಡಿ ಒತ್ತಾಯ ಮಾಡಿ ಒಪ್ಪಿದ್ರು. ಮತ್ತು ಒಪ್ಪಿದ ಕೂಡಲೇ ಅವರು ಮಾಧ್ಯಮ ಗೊತ್ತು, ಒಪ್ಪಿದ ಕೂಡ ಈಗಲೇ ಬನ್ನಿ ಈಗಲೇ ಬನ್ನಿ ಈಗಲೇ ಹೊರಡಿದ್ದ. ಅವರು ನನಗೆ ಹೇಳುವಾಗ ಸಾಧಾರಣ ಈ ಹೊತ್ತಾಗಿದೆ ಸಂಜೆ, ಈಗಲೇ ಹೊರಡಿದ್ದ ಮಹೇಶ್ ಈ ಇತ್ತೆ ಪಿದಾಡ್ನ ಟೈಮ್, ಇತ್ತೆ ಪಿದಾಡ್ನ ಕೆರೆದು ಪಾಡುವೆ ಸಾಧ್ಯ ಅಂತೇಳಿ. ಹೌದು, ಅಂದರೆ ಅಷ್ಟು ಭಯದ ವಾತಾವರಣ ಅದು. ನೀವು ಹೇಳ್ತೀರ ಮಹೇಶ್ ಶೆಟ್ಟಿ ಇದು ಏನು ಷಡ್ಯಂತ್ರ ಅಂತ ಹೇಳ್ತೀರಲ್ಲ, ಅವರ ಜೀವ ಭಯದ ಬಗ್ಗೆ ಅವರು ಹೇಳಿದ್ದು. ಈಗ ಸಂಜೆ ಹೊರಡಲಿಕ್ಕೆ ಆಗುದಿಲ್ಲ, ನಾವು ಬೆಳಿಗ್ಗೆ ಹೆಚ್ಚಂದ್ರೆ ಹೊರಡ್ಬೋದು ಹೇಳಿದೆ. ಮತ್ತೆ ಸ್ವಲ್ಪ ತಡೆಯಿರಿ, ಬೆಂಗಳೂರಿಗೆ ಹೋಗ್ಬೇಕು, ಬೆಂಗಳೂರು ಅವರ ಸ್ಟುಡಿಯೋಗೆ. ನಾನು ಹೇಳಿದೆ, ಅಲ್ಲ ಸ್ಟುಡಿಯೋದ ಇದಾಯ್ತು, ಅವ್ರು ಕೂಡಲೇ ಪರಿಸ್ಥಿತಿ ಹಾಗೆ ಇದೆ ಇಲ್ಲಿ, ಧರ್ಮಸ್ಥಳದಲ್ಲಿ ಟ್ರಾವೆಲ್ ಮಾಡುವ ಹಾಗಿಲ್ಲ, ಅರ್ಥ ಮಾಡಿಕೊಳ್ಳಿ ಸ್ವಲ್ಪ ಆಯಿತು. ಮತ್ತೆ ಹೇಗೆ ಒಪ್ಪಿದ್ರು ಇವರು ಹೇಳಿದ ನಾನು ಆಯಿತು, ಬೆಳಿಗ್ಗೆ ಬೇಗ ಗಾಡಿ ಮಾಡಿಕೊಂಡು ಎಲ್ಲರೂ ಹುಡುಗಿ ಮನೆಯವರು, ತಂದೆ ತಾಯಿ, ಅವರ ಮಾವ ವಿಠಲ್ ಗೌಡ ಮತ್ತು ಮೈಸೂರು thimarody, ಇಷ್ಟು ಜನ ನಾಲ್ಕು ಜನ ಬೆಳಿಗ್ಗೆ ಹೊರಟರು. ಬೆಳಿಗ್ಗೆ ಹೊರಟು ಸಂಜೆ ಸಾಧಾರಣ ಒಂದು ಆರು ಆರು ಕಾಲು ಗಂಟೆ ಆಗುವಾಗ ಟಿ ವಿ ರೀಚ್ ಆದರೆ ಮಧ್ಯಾಹ್ನದ ಪ್ರೋಮೋ ಹಾಕ್ಲಿಕ್ಕೆ ಶುರು ಮಾಡಿದ್ದಾರೆ ಅವರು. ಆರು ಕಾಲು ಗಂಟೆಗೆ ಲೈವ್ ಶುರು ಆಯಿತು. ಇವರನ್ನು ಕೂರಿಸಿಕೊಂಡು ಲೈವ್ ಶುರು ಆಗೋ ಟಿ ವಿಯವರೆಗೂ ಬಹುಶಃ ಎಕ್ಸ್ ಏನು ಅಷ್ಟು ದೊಡ್ಡ ಎಕ್ಸ್ಪೆಕ್ಟೇಷನ್ ಏನು ಇರಲಿಲ್ಲ ಈ ರೀತಿ ಆಗ್ಬೋದು ಅಂತೇಳಿ. ಸ್ವಲ್ಪ ಹಾಕಿದ್ರು, ಮತ್ತೆ ಬೆಳವಣಿಗೆ ಆಯಿತು. ಸ್ವಲ್ಪ ಕೆಲವು ಇದು ಏನು ಟೆಲಿಫೋನ್ ಲೈನ್ಗಳನ್ನ ಓಪನ್ ಮಾಡಿದ್ರು. ಜನರ ಅಭಿಪ್ರಾಯ ಹೇಗಿತ್ತು ಅಂತಂದರೆ ಒಂದು ಅರ್ಧ ಗಂಟೆಯಲ್ಲಿ ಬಹುಶಃ ಆಶ್ಚರ್ಯಕರ ರೀತಿಯಲ್ಲಿ ಯಾವ ರೀತಿಯಲ್ಲಿ ಇದು ಹೊಳೆಯಲಿಕ್ಕೆ ಏನು ಅಂತ ಹೇಳ ನೆರೆ ಬರಲಿಕ್ಕೆ ಶುರು ಆಯ್ತಂದ್ರೆ ಕಂಪ್ಲೀಟ್ ಎಷ್ಟು ಜನ ಕರೆ ಮಾಡ್ತಾರೆ ಚಾನಲಿಗೆ, ಒಂದೇ ರಮನೆ ಅವರ ಏನು ಅದು ಆದದ್ದು ಹೌದು, ನಮಗೂ ಆಗಿದೆ, ಎಲ್ರಿಗೂ ಅನುಭವ ಆಗಿದೆ. ಅವತ್ತು ಶುರು ಅದು ಕಂಟಿನ್ಯೂಸ್ ನಾನ್ ಸ್ಟಾಪು ಇಪ್ಪತ್ತೇಳು ಗಂಟೆ ಇಪ್ಪತ್ತಕ್ಕಿಂತ ಜಾಸ್ತಿ ಕವರೇಜ್ ಆಗಿದೆ ಟಿ ವಿ ಚಾನಲ್ ಲೈವ್ ಇಪ್ಪತ್ತೇಳು ಗಂಟೆ ನಾನ್ ಸ್ಟಾಪ್.
ಲೈವಲ್ಲಿ ನಾನ್ ಸ್ಟಾಪ್
ಬೆಳಿಗ್ಗೆ ಸಂಜೆ ಆರು ಗಂಟೆಗೆ ಶುರುವಾದದ್ದು ಟಿ ವಿ ನೈನಲ್ಲಿ ಇಡೀ ರಾತ್ರಿ. ಇಲ್ಲಿ ನಮ್ಮ ಊರಲ್ಲಿ ಕಂಬಳ ಮಾತ್ರ ಆಗೋದು ಇಡೀ ರಾತ್ರಿ, ಬೇರೆ ಯಾವ ಯಾವ ಟಿ ವಿ ಇಡೀ ರಾತ್ರಿ ಅದು ಇದು ನಾನ್ ಸ್ಟಾಪ್.
ಮರುದಿನ ರಾತ್ರಿ ತನಕ.
ಮನೆದಿನ ಸಂಜೆದವರೆಗೆ ನಾನ್ ಸ್ಟಾಪ್ ಆಗುವಾಗ ಇಷ್ಟು ಅದು ಬ್ಲಾಸ್ಟ್ ಆಯ್ತಂದ್ರೆ ಜನರಿಗೆ ಗೊತ್ತಾಯ್ತು. ಮತ್ತೆ ಜನರಿಗೆ ಧರ್ಮಸ್ಥಳದವರಿಗೆ ಗೊತ್ತಿದ್ದ ವಿಷಯ ಇಡೀ ಲೋಕಕ್ಕೆ ಗೊತ್ತಾಯ್ತು. ಆಯ್ತು, ಈಗ ನೀವು ಇಷ್ಟೆಲ್ಲ ಲೈವ್ ಆಗುವಾಗ ಓಪನ್ ಟೆಲಿಫೋನ್ ಲೈನ್ ಅನ್ನು ಓಪನ್ ಮಾಡಿದರೆ ಯಾರು ಕರೆ ಮಾಡ್ಬೋದು ಹೇಳುವಾಗ ಧರ್ಮಸ್ಥಳ ಪರವಾಗಿರೋ ಕರೆ ಬರಬೇಕಿತ್ತಲ್ಲ. ನೋಡಿ, ಒಂದು ಪ್ರಶ್ನೆ ಗಮನಿಸಿ ನೀವು. ಎಷ್ಟು ಗಂಟೆಯಲ್ಲಿ ಇಪ್ಪತ್ತೇಳು ಗಂಟೆಯಲ್ಲಿ ಧರ್ಮಸ್ಥಳಕ್ಕೆ ಪರವಾಗಿ ಮಾತಾಡೋದು ಬಂದದ್ದು ಒಂದೇ ಒಂದು ಕರೆ, ಯಾರ್ದು ಗೊತ್ತಾ ನಿಮಗೆ?
ಯಾರು?
ಪರಮ ಪೂಜ್ಯ ಕಾವಂದರದು ಮಾತ್ರ.
ವೀರೇಂದ್ರ ಹೆಗ್ಡೆದ್ದು ಒಂದೇ ಕರೆ. ಅದು ಕೂಡ ನಾವು ಇದು ಮುಂಚಿನ ದಿನ ಏನು ಸ್ಟಾರ್ಟ್ ಆಗಿತ್ತಲ್ಲ, ಅದು ಒಂದು ಅರ್ಧ ತಾಸು ಬಹುಶಃ ತುಂಬ ಪ್ರಯತ್ನ ಮಾಡಿದ್ರು ನಿಲ್ಲಿಸಲಿಕ್ಕೆ. ಏನೆಲ್ಲ ಮಾಡ್ಬೇಕು ಗೊತ್ತು ನಿಮಗೆ, ಏನೆಲ್ಲ ಆಗಿದೆ ನಿಲ್ಲಿಕ್ಕೆ ಆಗಲಿಲ್ಲ. ಮತ್ತೆ ಒಂದು ಆರು ಗಂಟೆಯಿಂದ ಏಳು ಗಂಟೆ, ಎಂಟು, ಎಂಟೂವರೆ ಹತ್ತು ಗೊತ್ತು ಒಂದು ಕಾಲ್ ಬಂತು. ಅದು ಹಾಗೆಲ್ಲ ಹೀಗೆ ಹಾಗೆ ಅವರಿಗೆ ಸಪೋರ್ಟ್ ಮಾಡಿ ಎರಡನೇ ಮನುಷ್ಯ ಮಾತಾಡಲಿಲ್ಲ. ಇದರ ಅರ್ಥ ಏನು ಹೇಳಿ ನನಗೆ, ಏನರ್ಥ? ಒಬ್ಬನೇ ಇಲ್ವಾ? ಇಡೀ ಜನ ಎಷ್ಟು ಜನ ಕರೆ ಮಾಡ್ತಾರೆ, ಎಷ್ಟು ಜನ ಹೊರಗಿಂದ ಕಾಲ್ ಮಾಡ್ತಾರೆ, ಇದನ್ನೇ ಹೇಳುದು. ನಮಗೂ ಅನುಭವ ಆಗಿದೆ. ಏನ್ರಿ ಇದು? ಅಲ್ಲಿಗೆ ಪೂರ ಜನಾಂದೋಲನ ಒಮ್ಮೆಗೆ ಆಯ್ತಾ? ಕಾರ್ಯಕ್ರಮ ಮುಗಿಸಿ ವಾಪಸ್ ಬರುವಾಗ ಮತ್ತೆ ಅದು ಒಂದು ದೊಡ್ಡ ರೀತಿಯಲ್ಲಿ ಏನು ಹೇಳ್ತೇವೆ, ಒಂದು ಎಕ್ಸ್ಪ್ಲೋರ್ಡ್ ಆಗಿತ್ತು. ವಾಪಸ್ ಬರುವಾಗ ಇಲ್ಲಿ ನಮ್ಮ ಇದು ಇದು ಘಟ್ಟ ಮುಗೀತಿದ್ದಲ್ಲ, ಅಲ್ಲಿ ಅವರಿಗೆ ಸ್ವಾಗತ ಕಾರ್ಯಕ್ರಮ ಅಲ್ಲಿ ದಿಢೀರಾಗಿ ಸ್ಟಾರ್ಟ್ ಆಯಿತು. ಮತ್ತೆ ಯಾರು ಯೋಚನೆ ಮಾಡದ ರೀತಿಯಲ್ಲಿ ಅಲ್ಲಿಂದ ರ್ಯಾಲಿಯಾಗಿ ಬಂತು. ಧರ್ಮಸ್ಥಳ ಮುಂದಿನಿಂದಲೇ ರ್ಯಾಲಿ ಪಾಸ್ ಆಯಿತು. ಧರ್ಮಸ್ಥಳ ಕಡೆ ತಿರುಗಿ ನೋಡ್ಲಿಕ್ಕೂ ಧೈರ್ಯ ಇಲ್ಲದವರು ಅವತ್ತು ತಿರುಗಿ ನೋಡಿದ್ರು, ಹೆಸರು ಕೂಡ ತೆಗೆದ್ರು. ವಿರೋಧ ಮಾಡುವವರು ಈಗ ಹೇಳ್ತಾರಲ್ಲ, ಏನು ನುಗ್ಗಿ ಹೊಡಿತಾರೆ ಅಂತ, ಯಾರು ಇರ್ಲಿಲ್ಲ ನುಗ್ಗಿ ಹೊಡಿ ಹೊಡೆಯವನು. ಹಾ, ಜನ ರುಚಿಗೆ, ಜನ ಯಾವ ರೀತಿ ರುಚಿಗಿದ್ದಾರೆ ನಾನು ನೋಡಿದ್ದೇನೆ, ಕಣ್ಣಾರೆ ನಾನು ನೋಡಿದ್ದಂಥದ್ದು ಇದು.
ಅದ್ರಲ್ಲಿ ಹೇಗೆ ಸಾಧ್ಯ ಇದು? ಒಬ್ಬ ಮನುಷ್ಯ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ನಿಮ್ಗಿದ್ದ ನೋವು, ನನಗಿದ್ದ ನೋವು, ಅವರಿಗಿದ್ದ ನೋವು ನೀವು ಹಂಚಿಕೊಳ್ಳುವಾಗ ನನಗೂ ಅನಿಸುತ್ತೆ, ಆ ಹೌದು. ಹಾಗಿರುವಾಗ ಜನ ಅಂದ್ರೆ ಸ್ಟಾರ್ಟ್ ಆಗುದು. ಒಬ್ಬ ಷಡ್ಯಂತ್ರ ಮಾಡಿ ಜನ ಮಾಡ್ಲಿಕ್ಕೆ ಆಗುವುದಿಲ್ಲ, ನಾನು ಹೇಳುದು ಸಾಧ್ಯನೇ ಇಲ್ಲ ಮಾಡ್ಲಿಕ್ಕೆ. ನೈಸರ್ಗಿಕವಾಗಿ ಆದಂಥದ್ದು. ಅದು ಎಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಯುತ್ತಂದ್ರೆ ಆ ನಂತರ ದಿನಗಳಲ್ಲಿ ಪ್ರತಿದಿನ ಕನಿಷ್ಠ ಒಂದು ಇಪ್ಪತ್ತೈದು ಕಾಲು ಬರೋದು ಮಹೇಶಣ್ಣ, ನಮ್ಮೂರಿಗೆ ಬನ್ನಿ, ನಮ್ಮೂರಿಗೆ ಪ್ರತಿಭಟನೆ ಇದೆ, ಏನ್ ಮಾಡೋದು ಇವ್ರು, ಎಲ್ಲೆಲ್ಲಿಂದ ಹೋಗುದು? ಇಡೀ ಎರಡು ಮೂರು ಜಿಲ್ಲೆಯಲ್ಲಿ ಮೂರು ಟೀಮ್ ಮಾಡಿದ್ರು. ಒಂದು ಕಡೆ ಮಹೇಶ್ ಶೆಟ್ಟರು ಹೋಗುದು, ಒಂದು ಕಡೆ ಕುಸುಮಾವತಿ ಹೋಗುದು, ಒಂದು ಕಡೆ ವಿಷ್ಣುಮೂರ್ತಿ ಭಟ್ರು ಹೋಗುದು, ಒಂದು ಕಡೆ ನಮ್ಮ ಕೇಮಾರ ಸ್ವಾಮೀಜಿ. ಅಟ್ಲೀಸ್ಟ್ ನಾಲ್ಕು ವೇದಿಕೆ ಆದ್ರೂ ಆಯ್ತಲ್ಲ. ಆ ರೀತಿ ಮಾಡಿ ಒಂದೇ ಟೈಮಲ್ಲಿ ಒಂದೇ ಕಡೆ ನಾಲ್ಕು ಜನ ಹೋಗ್ಲಿಕ್ಕೆ ಆಗುದಿಲ್ಲಲ್ಲ. ಇಲ್ಲದ್ರೆ ನಾನು ಇನ್ನೊಂದು ದಿನ ಬರ್ತೇನೆ ಅಂತೇಳಿ ಗ್ರಾಮ ಗ್ರಾಮದಲ್ಲಿ ಸಣ್ಣ ಸಣ್ಣ ಊರುಗಳಲ್ಲಿ ಈ ಜಿಲ್ಲೆಯಲ್ಲಿ ಪ್ರತಿಭಟನೆ ಆಗಿದೆ. ಅಷ್ಟು ದೊಡ್ಡ ಪ್ರತಿಭಟನೆ ನನ್ನ ಜೀವಮಾನದಲ್ಲಿ ನೋಡಿಲ್ಲ. ನಮ್ಮೂರಲ್ಲಾಗಿದೆ. ನೀವು ಯಾವ ಗ್ರಾಮದ ಹೆಸರಲ್ಲಿ ಅಲ್ಲಿ ಸಣ್ಣದಾಗಿ ದೊಡ್ಡದಾಗಿ ಪ್ರತಿಭಟನೆ ಆಗಿದೆ. ಯಾಕೆ ಆಯ್ತದು? ಷಡ್ಯಂತ್ರ ಮಾಡಿ ಈ ರೀತಿ ಪ್ರತಿಭಟನೆ ಮಾಡಲಿಕ್ಕೆ ಸಾಧ್ಯ ಉಂಟು? ಯಾರಿಗೆ ಶಕ್ತಿ ಉಂಟು ಹೇಳಿ ನನಗೆ? ಇವತ್ತು ದೊಡ್ಡ ಹೆಸರಲ್ಲ ಭಾರತದಲ್ಲಿ ಮೋದಿ ಅಂತೇಳಿ ನೋಡಿ ಮಾಡಿ ಮಾಡಿಸ್ಲಿ ಅವರು, ಅಸಾಧ್ಯ. ಯಾಕೆ ಆಗಿದೆ ಅಂದ್ರೆ ಜನ ಮನಸ್ಸು ಮಾಡಿದರೆ ಮಾತ್ರ ಇದು ಆಗ್ಲಿಕ್ಕೆ ಸಾಧ್ಯ. ಪ್ರತಿ ಗ್ರಾಮದಲ್ಲಿ ಆಗಿದೆ. ಮತ್ತೆ ಮಾಡಿದವರು ಯಾರು? ಹಿಂದೂ ಕಾರ್ಯಕರ್ತರು. ಪೂರ್ತಿ ಕೇಸರಿ ವಾಡೆ, ಕೇಸರಿದ ಏರು ಆರ್ಗನೈಸ್ ಮಾಡಿದವರು ಯಾವ ಕಮ್ಯುನಿಸ್ಟರ್ ಅಲ್ಲ. ಕಮ್ಯುನಿಸ್ಟರ್ ಬಲ ಅಲ್ಲಿ ಇರ್ಬೋದು, ಸ್ವಲ್ಪ ಬೆಳ್ತಂಗಡಿ ಭಾಗದಲ್ಲಿ ಕಮ್ಯುನಿಸ್ಟರ್ ಮತ್ತೆ ಕೆಲವು ಭಾಗಗಳಿದೆ. ನಮ್ಮ ಕಡೆ ಅಂತೂ ಕಮ್ಯುನಿಸ್ಟರ್ದು ಏನೂ ಇಲ್ಲ. ನಮ್ದು ಮೂಡುಬಿದಿರೆ ವಿಧಾನಸಭಾ ಕ್ಷೇತ್ರ ಬರುತ್ತೆ, ಕಮ್ಯುನಿಸ್ಟರ್ದು ಏನೂ ಸ್ಟ್ರೆಂತ್ ಇಲ್ಲ. ಅಲ್ಲಿ ಯಾರು ಆರ್ಗನೈಸ್ ಮಾಡಿದ್ರು? ಪೂರ್ತಿ ಕಾವಿ ಪಡೆ ಹೇಳುವಾಗ ಗೊತ್ತು ನಿಮಗೆ, ಬಿಜೆಪಿ ಬೆಂಬಲಿಗರು. ಇಡೀ ಬಿಜೆಪಿ ರ್ಯಾಂಕ್ ಅಂಡ್ ಫೈಲ್ ನಮ್ಮ ಜೊತೆ ಇತ್ತು. ಯಾರು ಷಡ್ಯಂತ್ರ ಮಾಡಿದ್ರು?
ನಾಯಕರು ಸ್ವಲ್ಪ ಆ ಕಡೆ ಇದ್ದಿರ್ಬೇಕು, ಆದರೂ ಮಾತಾಡ್ಲಿಕ್ಕೆ ನಂಬಿರಲಿಲ್ಲ ಒಬ್ಬನಿಗೂ, ಮಾತಾಡದೆ ಪೆಟ್ಟು ಬೀಳ್ತಿದ್ದರು, ಆ ಪರಿಸ್ಥಿತಿ ಇತ್ತು. ಆವತ್ತಿಂದ ಕಾಲಕ್ರಮೇಣ ಮತ್ತೆ ಗೊತ್ತು ನಿಮಗೆ ಈ ಮೊಬೈಲನ್ನು, ಈ ನಮ್ಮ ಮೊಬೈಲನ್ನು ನಿಯಮ ಯೂಸ್ ಮಾಡಿ ಹೇಗೆ ಇನ್ಫಾರ್ಮೇಷನ್ ವಾರ್ ಅಂತ ಹೇಳಿದೆ ನಾನು, ಅದನ್ನು ಬಳಸಿ ಬಳಸಿ ಇವತ್ತು ಸ್ವಲ್ಪ ಜನರ ಕೆಡಿಸುವಲ್ಲಿ ಒಂದು ರೀತಿಯಲ್ಲಿ ಸಕ್ಸಸ್ ಆಗಿದ್ದಾರೆ, ಅದು ನಾವು ಒಪ್ಕೊಳ್ಳೇಬೇಕು. ಏನೋ ಮನೆಯವರ ಮೇಲೆ ಡೌಟ್ ಬರುವ ಥರ, ಆರೋಪಿಯನ್ನು ಖುಲಾಸೆ ಆಗಲಿಕ್ಕೆ ನೀವೇ ಅಂತ ಆ ಥರ ಒಂದು ಒಪಿನಿಯನ್ ಮಾಡಲಿಕ್ಕೆ ಅವರು ಒಂದು ರೀತಿಯಲ್ಲಿ ಸಕ್ಸಸ್ ಆಗಿದ್ದಾರೆ. ಆದರೆ ಅವತ್ತು ಅದು ಇರಲಿಲ್ಲ. ಅದು ಅದು ನಿಜವಾಗಿ ಷಡ್ಯಂತ್ರ, ಅದು ಫಂಡಿಂಗ್ ಬಂದು ಮಾಡಿರುವಂಥ ಕೆಲಸ ಅದು.